ನಾಳೆ ನಿಮ್ಮ ನೆಚ್ಚಿನ ನಾಯಕರು, ದಾಸರಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಮುನಿರಾಜ್ ಅವರ ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತೇನು ಸರ್?
ನಮ್ಮ ಶಾಸಕರು, ಹರಿಕಾರರು, ಅಭಿವೃದ್ಧಿ ಹರಿಕಾರರು, ಮೂರು ಬಾರಿ ಶಾಸಕರಾದಂಥ ಎಸ್ ಮುನಿರಾಜಣ್ಣವ್ರದ್ದು ನಾಳೆ ಹನ್ನೆರಡನೇ ತಾರೀಕು ಹುಟ್ಟುಹಬ್ಬ ಇದೆ, ಹುಟ್ಟುಹಬ್ಬ ಇದೆ. ಅದಕ್ಕೆ ನಮ್ಮ ದಾಸರಹಳ್ಳಿ ಕ್ಷೇತ್ರದ ಪರವಾಗಿ, ನಮ್ಮ ಬಿ ಜೆ ಪಿ ಏನು ನಮ್ಮ ದಾಸರಹಳ್ಳಿ ಕ್ಷೇತ್ರದಲ್ಲಿ ಮುಖಂಡರು ಪರವಾಗಿ ಅವರಿಗೆ ಶುಭ ಕೋರ್ತೀನಿ. ಮತ್ತು ನಾವೇನು ಶಾಸಕರನ್ನ ಇವತ್ತು ನಾವು ಅಭಿ ಅಭಿವೃದ್ಧಿ ಹರಿಕಾರರು ಅಂತ ಹೇಳ್ತಿದ್ದೀವಿ. ಯಾಕೆಂದರೆ ಅವರು ಮಾಡಿರೋ ಒಂದು ಕೆಲಸಗಳು, ಅಭಿವೃದ್ಧಿ ಕೆಲಸಗಳಿದೆಯಲ್ಲ, ಅದು ನಮಗೆ ಮನ ಮನದಾಳದ ಮಾತವಾಗಿ ಹೇಳ್ತಾ ಇದ್ದೀವಿ. ಎರಡು ಸಾವಿರದ ಎಂಟರಲ್ಲೇ ಗೆದ್ದರು, ಒಳ್ಳೊಳ್ಳೆ ಕೆಲಸಗಳು ಮಾಡಿಸಿದ್ರು. ಎರಡು ಸಾವಿರದ ಹದಿಮೂರು ಹದಿಮೂರಲ್ಲಿ ಗೆದ್ದರು, ತುಂಬ ಇನ್ನೂ ಕೆಲಸ ಮಾಡಿಸಿದ್ರು. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಗೆದ್ದು ಅವರು ಇವಾಗ ಮತ್ತೆ ಶಾಸಕರಾಗಿದ್ದಾರೆ. ತುಂಬ ಹೃದಯವಂತ ವ್ಯಕ್ತಿ. ಯಾಕೆಂದರೆ ಆ ವ್ಯಕ್ತಿನ ನಾವು ನೋಡೋದಕ್ಕೆ ನಮ್ಗೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಯಾರೇ ಮನೆ ಬಾಗಿಲಿಗೆ ಹೋದ್ರೂ, ಯಾರೇ ಇದು ಮಾಡಿದ್ರು, ಬಡವರಾಗಲಿ, ಒಂದು ಒಬ್ಬರು ಶ್ರೀಮಂತರಾಗಲಿ, ಬಡವರು ಯಾರೇ ಬಂದ್ರೂ ಒಂದೇ ಒಂದು ಮನಸ್ಸಿಂದ ನೋಡ್ತಾರೆ. ಏನಪ್ಪ ಬಂದಿದ್ದು, ಏನು ನಿಮ್ಮ ಕಷ್ಟ ಸುಖ ಅಂತ ಕೇಳ್ತಾರೆ. ಮ ಯಾರೇ ದೇವ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ದೇವಸ್ಥಾನಗಳಿಗೆ ಅದು ಅವರ ಕೈಲಾಗಿದ್ದ ಸಹಾಯ ಮಾಡ್ತಾರೆ. ಮತ್ತು ಅವರು ಯಾವುದೇ ಒಂದು ಬಡವರ ಬಂದು ಮನೆ ಹತ್ರ ಬಂದರೆ, ಮಗನ ಮದುವೆನೋ ಮಗಳ ಮದುವೆನೋ ಅಂತ ಕೇಳಿದ್ರೆ, ಅವರು ಸದ್ದಿಲ್ದೇ ಪಾಪ ನನ್ನಿಂದ ಇಷ್ಟಾಗುತ್ತೆ ತಾಳಿ ನಿಮ್ಮ ಕಾಣಿಕೆ, ಮದುವೆ ಮಾಡಿರಿ ಅಂತ ಕಳಿಸ್ತಾರೆ. ತುಂಬ ಹೃದಯವಂತ ಸಜ್ಜನ ಜೀವಿ. ಯಾಕೆಂದರೆ ಅವರು ಇನ್ನೂ ಒಂದು ಬಾರಿ, ಇನ್ನೂ ಎರಡು ಬಾರಿ ಅವರು ನಮ್ಮ ಕ್ಷೇತ್ರಕ್ಕೆ ಆರಿಸಿ ಬರಬೇಕು. ಯಾಕೆಂದರೆ ಅವ್ರು ಇಲ್ದೇ ನಮಗೆ ಕ್ಷೇತ್ರ ಕ್ಷೇತ್ರ ಆಗಲ್ಲ ಅದು. ಯಾಕೆಂದರೆ ಎರಡು ಸಾವಿರದ ಎಂಟರಲ್ಲಿ ಅವರು ಮಾಡಿರೋಂಥ ಕೆಲಸಗಳು, ಅದಕ್ಕಿಂತ ಮುಂಚೆ ಹೆಂಗಿತ್ತು ನಮ್ಮ ದಾಸರಹಳ್ಳಿ ಕ್ಷೇತ್ರ, ಎಲ್ಲ ಗುಂಡಿಮಯ, ಎಲ್ಲ ಮೋರಿ ಕಟ್ಕೊಳೋದು, ಒಂದು ನೀರಿಲ್ಲ, ಏನಿಲ್ಲ. ಅವರ ನಾಲ್ಕನೇ ಹಂತ ನೀರು ತಂದರು, ಕಾವೇರಿ ವಾಟ್ರು. ಆಮೇಲೆ ಇವಾಗ ಐದನೇ ಹಂತದ ನೀರು ಕೊಡ್ತಾಯಿದ್ದಾರೆ ಒಂದು ನೂರತ್ತು ಹಳ್ಳಿಗೆ. ಇದಕ್ಕಿಂತ ಬೇಕಾ ನಮ್ಮ ಸೌಭಾಗ್ಯ? ಯಾಕೆಂದರೆ ಅವರು ತಿರ್ಗಾ ಮತ್ತೆ ಶಾಸಕರಾಗಿ ಬರಬೇಕು, ಮತ್ತು ಅವರು ಹಿಂಗೆ ಹಿಂಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೇಳ್ತಾ, ಈ ಸಂದರ್ಭ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಆ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀನಿ. ಜೈ ಹಿಂದ್, ಜೈ ಮಾತು.
ನಿಮ್ಮ ಹೆಸರು ಸರ್?
ಬಿ ಎಂ ಕೃಷ್ಣ ಅಂತ, ಬಾಗಲಗುಂಟೆ ವಾರ್ಡು ಮಾಜಿ ಅಧ್ಯಕ್ಷರು.